ಹಲೋ ಫ್ರೆಂಡ್ಸ್, ಈಗ shutterstock contributor ಒಳಗೆ ಇದ್ದೀನಿ ನಾನು. ಇಲ್ಲೇನು ಮಾಡ್ತೀನಿ, ನಾನು ಒಂದು ವೆಕ್ಟರ್ ಫೈಲನ್ನು ಸೆಲೆಕ್ಷನ್ ಮಾಡ್ಕೊತಾ ಇದ್ದೀನಿ. ಆ ವೆಕ್ಟರ್ ಫೈಲ್ ಯಾವುದಪ್ಪ ಅಂತಂದರೆ ನಾನು ಇಲ್ಲಿ ಇದು ಮಾಡಿದ್ದೀನಿ, ಏನಿದು ಇ ಪಿ ಎಸ್ ಅಲ್ಲೇ ಇರಬೇಕು. ಅದು beautiful vector black star shapes ಅಂತಂದು ಇದೆ ಇದು. ಇದನ್ನು ನಾನೀಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಆಯಿತು. ಅಪ್ಲೋಡ್ ಆಗ್ತಿದ್ದಂಗೆ ಇಲ್ಲಿ ನೀವು ನೆಕ್ಸ್ಟ್ ಅಂತಂದು ಇರುತ್ತೆ, ನೆಕ್ಸ್ಟನ್ನು ನೀವು ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿದು ಡಿಸ್ಪ್ಲೇ ಆಗಬೇಕು. ಟು ಸಬ್ಮಿಟ್ ಅಂತಿದೆಯಲ್ಲ, ಇಲ್ಲಿ ನಿಮಗೆ ಏನು ಬರೋಕಪ್ಪ ಅಂದರೆ ಒಂದು ಶೇಪು ಸಬ್ಮಿಟೆಡ್ ಅಂತ ಬರಬೇಕು. ಇಲ್ಲಿ ಬರ್ತಾ ಇಲ್ಲ, ಪ್ರೋಸೆಸಿಂಗ್ ಕಂಪ್ಲೀಟು, ಆದರೆ ಇಲ್ಲಿ ಶೋ ಮಾಡ್ತಾ ಇಲ್ಲ. ಏನು ಮಾಡ್ತೀರಾ ನೀವು ಇಲ್ಲಿ ರಿಫ್ರೆಶ್ now ಅಂತ ಕೊಡ್ತೀರಾ. ರಿಫ್ರೆಶ್ ಮಾಡಿದಾಗ there was a problem with some of your content, click here for details ಅಂತಿದೆ. ಡೀಟೇಲ್ಸ್ ಕ್ಲಿಕ್ ಮಾಡ್ತೀರಾ. ಇಲ್ಲಿ error message ನಿಮಗೆ ಶೋ ಮಾಡ್ತಿದೆ. ಏನು ಶೋ ಮಾಡ್ತಿದೆ ಅಂದರೆ your vector contains inaccessible objects, please expand all objects in your vector file and upload it again ಅಂತಂದು ಹೇಳ್ತಾ ಇದೆ. ಏನಿದು ಇನ್ಅಸೆಸಿಬಲ್ ಆಬ್ಜೆಕ್ಟ್ಸ್ ಅಂದರೆ ಏನು ಅಂತಂದು ಈಗ ನೀವು ಇದನ್ನು ಕ್ಲಿಯರ್ ಮಾಡಿರಿ. ನೋಡಿರಿ, ಇಲ್ಲಿ ಬರ್ತೀರಾ. ಇಲ್ಲಿ ಬಂದಾಗ ಇದು ನಂದು ಆರ್ಟ್ ವರ್ಕ್ ಮಾಡಿರೋದು, ಶೇಪ್ಸ್ ಇವು ಸಿಲೋಟೆ ಒಳಗಿದೆ, ಸ್ಟಾರ್ ಶೇಪ್ಸು. ಇದನ್ನು ಕ್ಲಿಕ್ ಮಾಡಿ ನೀವಿಲ್ಲಿ ಆಬ್ಜೆಕ್ಟ್ಸಲ್ಲಿ ಬಂದು ಎಕ್ಸ್ಪ್ಯಾಂಡ್ ಅಂತ ಇರುತ್ತೆ, ಇದು ಎಕ್ಸ್ಪ್ಯಾಂಡ್ ಅಂತ ಕೊಡ್ರಿ. ಪ್ರತಿಯೊಂದಕ್ಕೂ ನೀವು ಈ ಟೈಪು ಎಕ್ಸ್ಪ್ಯಾಂಡ್ ನೀವು ಕೊಟ್ಕೊಂತ ಹೋಗಬೇಕು. ಎಕ್ಸ್ಪ್ಯಾಂಡ್ ಅಂತ ಕೊಟ್ಟು ಆದಮೇಲೆ ನೀವು ಇದನ್ನು ಸೇವ್ ಮಾಡಿರಿ. ಸೇವ್ ಮಾಡಿ ಮತ್ತೊಂದು ಸಲ ಇದು ಅಪ್ಲೋಡ್ಗೆ ನೀವು ಟ್ರೈ ಮಾಡಬೇಕು. ಓಕೆ, ಎಕ್ಸ್ಪ್ಯಾಂಡ್ ಎಕ್ಸ್ಪ್ಯಾಂಡ್ ಒಂದೇ ಸಲ ಎಲ್ಲದನ್ನು ಸೆಲೆಕ್ಷನ್ ಮಾಡಿ ನೀವು ಎಕ್ಸ್ಪ್ಯಾಂಡ್ ಕೊಡಬೇಡ್ರಿ. ಪ್ರತಿಯೊಂದನ್ನು ನೀವು ಸಪ್ರೇಟಾಗಿ ನೀವು ಎಕ್ಸ್ಪ್ಯಾಂಡ್ ಮಾಡಿರಿ. ಈಗ ನೀವು ಹೋಗಿ ಇದರಲ್ಲಿ ಏನಾಗುತ್ತಪ್ಪ ಅಂದರೆ ಇಲ್ಲುಸ್ಟ್ರೇಷನ್ ಇದೆ ಅದಲ್ಲ, illustrator ten E P S ಅಲ್ಲಿ ನೀವು ಇದನ್ನು ಸೇವ್ ಮಾಡಿರಿ. ಓಕೆ, ಏಯ್ಟ್ ಟು ಟೆನ್ ಅದು ಕೇಳುತ್ತೆ, ಟೆನ್ನಲ್ಲಿ ನೀವು ಸೇವ್ ಮಾಡಿದ್ರಿ. ಈಗ ಮತ್ತೆ ಫಸ್ಟಿಂದ ಬಂದು ಸ್ಟಾರ್ಟ್ ಇಯರ್ ಅಂತಿದೆ, ಸ್ಟಾರ್ಟ್ ಮಾಡಿರಿ. ಸ್ಟಾರ್ಟ್ ಮಾಡಿ ನೀವು ಇಲ್ಲಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿ ಇಲ್ಲಿ beautiful vector black star shape ಅಂತಿದೆ. ಈಗ ಇದು ಅಪ್ಲೋಡ್ ಆಗುತ್ತೆ. ಅಪ್ಲೋಡ್ ಆಗ್ತಿದ್ದಂಗೆ ನೀವು ಇಲ್ಲಿ ನೆಕ್ಸ್ಟ್ ಅಂತಂದು ಕೊಡಬೇಕು. ಓಕೆ, ನೆಕ್ಸ್ಟ್ ಸ್ವಲ್ಪ ವೇಟ್ ಮಾಡಿರಿ. ಇಲ್ಲಿ ವೇಟು ಮಾಡಿದ ಮೇಲೆ ಇಲ್ಲಿ ನೀವು ಟು ಬಿ ಸಬ್ಮಿಟೆಡ್ ಇಲ್ಲಿ ಒನ್ ಅಂತಂದು ಶೋ ಮಾಡುತ್ತೆ. ಸ್ವಲ್ಪ ರಿಫ್ರೆಶ್ ಮಾಡಿರಿ. ಓಕೆ ಓಕೆ ನೋಡ್ರಿ, ಇಲ್ಲಿ ಅಪ್ಲೋಡು ಆಯಿತು. ನೀವು ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಹೇಗೆ ಅಪ್ಲೋಡ್ ಮಾಡಬೇಕು ಅಂತಂದು ನಾನು ಹೇಳ್ತೀನಿ. ಇಲ್ಲಿದೆಯಲ್ಲ ಬ್ಯೂಟಿಫುಲ್ ವೆಕ್ಟರ್ ಸ್ಟಾರ್ ಶೇಪ್ ಅಂತಿದೆ, ಕಾಪಿ ಮಾಡ್ಕೊಳ್ರಿ. ನೀವು ಇಲ್ಲಿ ಇದನ್ನು ಪೇಸ್ಟ್ ಮಾಡಿರಿ. ಪೇಸ್ಟ್ ಮಾಡಿದ್ದು ಏನಪ್ಪ ಅಂತಂದರೆ ನೀವು ಇದೇನು ಡಿಸ್ಕ್ರಿಪ್ಷನ್ ಟೈಟ್ಲ್ ಕೊಡ್ತೀರಲ್ಲ, ಇದು ಮಿನಿಮಮ್ ಇದು ಫೈವ್ ವರ್ಡ್ಸಲ್ಲಿ ಇರಬೇಕು. Okay, one two One two three four five ವರ್ಡ್ಸಲ್ಲಿ ಇರಬೇಕು. ಕೆಟಗರಿ ಯಾವ ಕೆಟಗರಿಲಿ ಹಾಕಬೇಕು? ಒಂದು ಕೆಟಗರಿ ನಾನು ಆರ್ಟ್ಸಲ್ಲಿ ಹಾಕಿದ್ದೀನಿ, ಇನ್ನೊಂದು ಕ್ಯಾಪ್ಷನ್ಸ್ ಇದೆ, ಏನು ಕೆಟಗರಿ ಇದೆಯಲ್ಲ ಇದು ಕೆಟಗರಿ ಬಂದುಬಿಟ್ಟು ಇಲ್ಲಿ ಸೈನ್ಸ್ ಆ್ಯಂಡ್ ಸಿಂಬಲ್ಸ್ ಇದೆ, ಇದನ್ನು ಹಾಕಿದ್ದೀನಿ ನಾನು. ಇದು ಪ್ಲಸ್ ಫಿಫ್ಟಿ ಇರುತ್ತೆ. ಇದು ಕೀವರ್ಡ್ಸು, ಕೀವರ್ಡ್ಸ್ ನೀವು ಫಿಲ್ ಮಾಡ್ಬೋದು. ಬೇಕಪ್ಪ ಅಂತಂದರೆ ನೀವು ಇದನ್ನು ಮತ್ತೆ black star shapes star shapes ಅಂತಿದೆಯಲ್ಲ ಇದನ್ನು ಕಾಪಿ ಮಾಡಿ ನೀವು ಇಲ್ಲಿ ಕೀವರ್ಡ್ಸ್ ಆಗಿ ಹಾಕ್ಬೋದು. Paste shapes S H A P E S shapes. ಇಲ್ಲಿ ನೀವು ಸಬ್ಮಿಟ್ ಅಂತ ಕೊಟ್ಟರೆ, ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಇದು ಅಪ್ಲೋಡು ಆಗುತ್ತೆ. ಆಗಿದು one day or two days ಬೇಕಿದು ನಿಮಗೆ ಶೋ ಮಾಡೋದಕ್ಕೆ. ಇಲ್ಲಿ ನೀವು ಪೆಂಡಿಂಗಲ್ಲಿ ಬಂದರೆ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಓಕೆ, ಇಲ್ಲಿ ಪೆಂಡಿಂಗಲ್ಲಿ ಇದಾವೆ, ಇವಿಷ್ಟು ಪೆಂಡಿಂಗಲ್ಲಿದೆ. ಓಕೆ, ಈಗ ಅನ್ಪೇಯ್ಡ್ ಅರ್ನಿಂಗ್ಸ್ ನೀವಿಲ್ಲಿ ಬಂದು ನೋಡಿರಿ. ಅನ್ಪೇಯ್ಡ್ ಅರ್ನಿಂಗ್ಸ್ ನಂದಿದೆ ಎಷ್ಟಿದೆ ಇಲ್ಲಿ thirty one point seven three dollar ಇದೆ. ಇಲ್ಲಿ ನೋಡಿರಿ, unpaid earning thirty one point seven three dollar ಇದೆ. ಇದು ತರ್ಟಿ ಫೈವ್ ಡಾಲರ್ ಆದರೆ ನಾವು ನಮ್ಮ ಬ್ಯಾಂಕ್ ಅಕೌಂಟ್ ಅಂತಂದರೆ ಪೇಪಾಲಿಗೆ ಅವರು ಪೇ ಮಾಡ್ತಾರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಬಟನ್ನ ಪ್ರೆಸ್ ಮಾಡಿರಿ. Thank for watching.